ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಘ್ನಂ ಅಮರಾಸುರಸಿದ್ಧವಂದ್ಯಂ. ನಾರಾಯಣಾಯ ಪರಿಪೂರ್ಣಗುಣಾರ್ಣವಾಯ ವಿಶ್ವೋದಯಸ್ಥಿತಿಲಯೋನ್ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರಸೌಖ್ಯದುಃಖಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಸರ್ವಮಂಗಲಮಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಧರ್ಮವಿಜ್ಞಾನವೈರಾಗ್ಯಪರಮೈಶ್ವರ್ಯಶಾಲಿನಃ ಆನಂದತೀರ್ಥಭಗವತ್ಪದಾನ್ ವಂದೇ ನಿರಂತರಂ. ನಮೋಸ್ತು ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಭವಂತಃ ಸರ್ವ ಏವ ಹಿ. ಆನಂದತೀರ್ಥೋಪದಿಷ್ಟೋ ನಿಧಿರ್ನಾರಾಯಣಾಹ್ವಯಃ ಪ್ರದರ್ಶಿತೋ ಯೇನ ಸಮ್ಯಗ್ ಜಯತೀರ್ಥಂ ತಮಾಶ್ರಯೇ. ನೌಮಿನ್ಯಾಯ ಸುಧಾಧಿಕೃಜ್ಜಯ ಮುನೀನ್ ಶ್ರೀಪಾದರಾಟ್ಸನ್ಮಣೀನ್ ವ್ಯಾಸಾರ್ಯಾನ್ ವಿವಿಧಾಗಮಾಬ್ಧಿವಿಹರಾನ್ ಶ್ರೀವಾದಿರಾಜಾನಪಿ ವಂದೇ ಹಂಸವರಾನ್ ರಘುತ್ತಮ ಗುರೂನ್ ವೈದಗ್ಧ್ಯವಾರಾಂ ನಿಧೀನ್ ಶ್ರೀ ಸತ್ಯವ್ರತ ರಾಘವೇಂದ್ರ ಮುನಿಪಾನ್ ಸದ್ಬೋಧ ಸಧ್ಯಾನಪಾನ್. ವಿದ್ಯಾಪೀಠವಿಧಾತಾರಂ ವಿದ್ಯಾವಾರಿಧಿಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮಸದ್ಗುರುಂ ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್. ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುಭ್ಯೋ ನಮೋ ನಮಃ. ಹರಿ ಓಂ. ಸ್ವಸ್ತ್ಯಸ್ತು. ಅಶೇಷ ಸನ್ಮಂಗಲಾನಿ ಭವಂತು. ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಂ ಉದೀರಯೇತ್. ಮಹತ್ವಾದ್ ಭಾರವತ್ವಾಚ್ಚ ಮಹಾಭಾರತ ಮುಚ್ಯತೆ ನಿರುಕ್ತಮಸ್ಯ ಯೋ ವೇದ ಸರ್ವಪಾಪೈಃ ಪ್ರಮುಚ್ಯತೆ. ಕೃಷ್ಣದ್ವೈಪಾಯನಂ ವ್ಯಾಸಂ ವಿದ್ಧಿ ನಾರಾಯಣಂ ಪ್ರಭುಂ ಕೋಹ್ಯನ್ಯಃ ಪುಂಡರೀಕಾಕ್ಷಾನ್ ಮಹಾಭಾರತಕೃದ್ಭವೇತ್. ವೇದೇ ರಾಮಾಯಣೇ ಚೈವ ಪುರಾಣೇ ಭಾರತೆ ತಥಾ ಆದಾವಂತೆ ಚ ಮಧ್ಯೆ ಚ ವಿಷ್ಣುಃ ಸರ್ವತ್ರ ಗೀಯತೆ. ನಮೋ ಭಗವತೆ ತಸ್ಮೈ ವ್ಯಾಸಾಯಾಮಿತ ತೇಜಸೇ ಯಸ್ಯ ಪ್ರಸಾದಾದ್ ವಕ್ಷ್ಯಾಮಿ ನಾರಾಯಣ ಕಥಾಮಿಮಾಂ. ಸ್ವಸ್ತ್ಯಸ್ತು. ಅಶೇಷ ಸನ್ಮಂಗಲಾನಿ ಭವಂತು. ಮಾರ್ಕಂಡೇಯ ಉವಾಚ. ಅತ್ರೈವ ಚ ಸರಸ್ವತ್ಯಾಂ ಗೀತಂ ಪರಪುರಂಜಯ ಪೃಷ್ಟಯಾ ಮುನಿನಾ ವೀರ ಶೃಣು ತಾರ್ಕ್ಷೇಣ ಧೀಮತಾ. ಮಾರ್ಕಂಡೇಯರು ಬ್ರಾಹ್ಮಣರ ಮಹಿಮೆಯನ್ನು ಹೇಳ್ತಾ ಇರುವಾಗ ಮಧ್ಯೆ ಒಂದು ಪುಟ್ಟದಾದ ಸಂವಾದವನ್ನು ಹೇಳ್ತಾರೆ, ಬಹಳ ಸುಂದರವಾದ ಸಂವಾದ. ತಾರ್ಕ್ಷ್ಯ ಅಂದರೆ ತೃಕ್ಷ ಅಂದರೆ ಕಶ್ಯಪ ಋಷಿಗಳು, ಕಶ್ಯಪ ಋಷಿಗಳ ಮಕ್ಕಳಿಗೆ ತಾರ್ಕ್ಷ್ಯ ಎಂಬುದಾಗಿ ಹೆಸರು. ಆ ತಾರ್ಕ್ಷ್ಯರ ಬ್ರಾಹ್ಮಣರ ಮಹಿಮೆಯಲ್ಲೇ ಬರುತ್ತೆ. ಅವರ ಒಂದು ಅದ್ಭುತವಾದ ಶಕ್ತಿ ಅಂದರೆ ಸರಸ್ವತೀ ದೇವಿಯನ್ನು ಒಲಿಸಿಕೊಂಡಿರ್ತಾರೆ. ಹಾಗಾಗಿ ಆ ಸರಸ್ವತೀ ದೇವಿಯ ಜೊತೆಗೆ ಮಾಡಿದ ವ್ಯವಹಾರ ಅರ್ಥಾತ್ ಸಂವಾದವೇನಿದೆ, ಆ ಸಂವಾದವನ್ನು ನಮಗೆ ಇಲ್ಲಿ ತಿಳಿಸ್ತಾರೆ. ತಾರ್ಕ್ಷ್ಯವಾಚ ಕಿಂನು ಶ್ರೇಯಃ ಪುರುಷಸ್ಯೇಹ ಭದ್ರೇ ಕಥಂ ಕುರ್ವನ್ನಚ್ಚವತೆ ಸ್ವಧರ್ಮಾತ್ ಆಚಕ್ಷ್ವಮ್ಮೆ ಚಾರು ಸರ್ವಾಂಗಿ ಸರ್ವಂ ತ್ವಯಾ ಶಿಷ್ಟೋ ನಚ್ಚವೇಯಂ ಸ್ವಧರ್ಮ. ಸರಸ್ವತಿ, ನಿನಗೆ ಅನಂತ ನಮಸ್ಕಾರಗಳು. ನೀನು ಸರ್ವ ವಿದ್ಯಾಭಿಮಾನಿನಿ, ಬ್ರಹ್ಮದೇವರ ಮಡದಿ, ಅನಂತ ವೇದಗಳಿಗೆ ಪ್ರತಿಪಾದ್ಯಳು, ನಿಶೇಷ ಅನಂತ ವೇದಕ್ಕೆ ಅಭಿಮಾನಿ ನೀನು. ಹಾಗಾಗಿ ನಿನ್ನ ಮಹಿಮೆ ಅದ್ಭುತ, ಅತ್ಯದ್ಭುತ. ಅಪರೋಕ್ಷ ಪಡೆಯಬೇಕು ಎಂಬ ಹಂಬಲ ಇರುವವನಿಗೆ, ಧರ್ಮವನ್ನು ಮಾಡಬೇಕು ಎನ್ನುವ ಅಪೇಕ್ಷೆ ಇರುವವನಿಗೆ ನೀನೇ ಮಾರ್ಗದರ್ಶಕಳು, ಬೋಧಕಳು. ಆದ್ದರಿಂದಾಗಿ ನಿನಗೆ ಅನಂತ ವಂದನೆಗಳು. ನಿನ್ನಲ್ಲಿ ಪ್ರಾರ್ಥನೆ ಏನು ಅಂತಂದರೆ, ಪುರುಷನಿಗೆ ಭದ್ರ ಮಂಗಳವನ್ನು ಉಂಟು ಮಾಡುವಂತಹದ್ದು ಯಾವುದು? ಏನು ಮಾಡುವುದರಿಂದ ನನ್ನ ಧರ್ಮದಿಂದ ಚ್ಯುತನಾಗುವುದಿಲ್ಲ ಮನುಷ್ಯ, ತನಗೆ ವಿಹಿತವಾದ ತನ್ನ ಧರ್ಮದಿಂದ ಚ್ಯುತನಾಗಲಾರ ಮನುಷ್ಯ. ಇದು ಎರಡನೇದ್ದು. ನಾನು ಈ ಎರಡು ಪ್ರಶ್ನೆಗಳನ್ನು ನಾನು ನಿನಗೆ ಕೇಳ್ತಾ ಇದ್ದೇನೆ. ಒಂದು, ಜಗತ್ತಿನೊಳಗೆ ಮಂಗಲಮಯವಾದದ್ದು ಯಾವುದು? ಎರಡನೇದ್ದು, ಏನು ಮಾಡುವುದರಿಂದ ತನ್ನ ಧರ್ಮದಿಂದ ತಾನು ಚ್ಯುತನಾಗಲಾರ. ಆಚಕ್ಷ್ವಮ್ಮೆ, ಈ ಎರಡಕ್ಕೆ ಸಮಾಧಾನವನ್ನು ನನಗೆ ಉತ್ತರ ಕೊಡು. ತ್ವಯಾಶಿಷ್ಟೋ, ಯಾಕೆ ನಿನ್ನಿಂದ ಅನುಶಿಷ್ಟನಾದರೆ, ನಿನ್ನಿಂದ ಉಪದಿಷ್ಟನಾದರೆ, ನೀನು ಅನುಶಾಸನ ಮಾಡಿದಂತೆ ನಾನು ನಡೆದುಕೊಂಡರೆ ಎಂದಿಗೂ ಕೂಡ ಸ್ವಧರ್ಮಾತ್ ನಚ್ಚವೇಯಂ, ನನ್ನ ಧರ್ಮದಿಂದ ನಾನು ಚ್ಯುತನಾಗಲಾರೆ. ಆದ್ದರಿಂದಾಗಿ ನಾನು ನಿನಗೆ ಪ್ರಶ್ನೆಯನ್ನು ಕೇಳ್ತಾ ಇದ್ದೇನೆ ಅಂತ ಇದು ಒಂದು ಪ್ರಶ್ನೆ. ಕಥಂಚಾಗ್ನಿಂ ಜುಹುಯಾಂ ಪೂಜೆಯೇವ, ಅಗ್ನಿಯನ್ನು ನಾನು ಹೇಗೆ ಆರಾಧನೆಯನ್ನು ಮಾಡಬೇಕು? ಪೂಜೆಯವ, ಪೂಜೆಯನ್ನು ಮಾಡಬೇಕು. ಕಸ್ಮಿನ್ ಕಾಲೇ ಕೇನ ಧರ್ಮೋ ನನಶ್ಯೇತ್, ಯಾವ ಕಾಲದೊಳಗೆ ಯಾವ ಧರ್ಮವೂ ನಾಶವಾಗುವುದಿಲ್ಲ. ಏತತ್ ಸರ್ವಂ ಸುಭಗೆ ಪ್ರಬ್ರವೀಹಿ ಯಥಾ ಲೋಕಾನ್ ವಿರಜಾ ಸಂಚರೇಯಂ.
ಅಗ್ನಿಯನ್ನು ನಾನು ಹೇಗೆ ಹೋಮಿಸಬೇಕು, ಅಗ್ನಿಯನ್ನು ಪೂಜಿಸಬೇಕು, ಯಾವ ಕಾಲದಲ್ಲಿ ಯಾವ ಧರ್ಮವೂ ನಾಶವಾಗುವುದಿಲ್ಲ, ಇದೆಲ್ಲವನ್ನು ನನಗೆ ತಿಳಿಸು. ಯಾಕೆ ಅಂತಂದರೆ ಲೋಕಾನ್ ವಿರಜ ಸಂಚರೇಯಂ, ಜನರು ಸಜ್ಜನರು ವಿರಜಾಹ ಪಾಪರಹಿತರಾಗಿ ದೋಷರಹಿತರಾಗಿ ಅವರ ಜೀವನ ನಡೆಯುವಂತೆ ಆಗಬೇಕಲ್ಲ ತಾಯಿ, ಆದ್ದರಿಂದಾಗಿ ನಾನು ನಿನಗೆ ಪ್ರಶ್ನೆಯನ್ನು ಕೇಳ್ತಾ ಇದ್ದೇನೆ ಅಂತ ಹೇಳಿದಾಗ ಸರಸ್ವತಿ ದೇವಿ ಬಹಳ ಸುಂದರವಾಗಿ ಉತ್ತರವನ್ನು ಕೊಡ್ತಾಳೆ. ಏವಂ ಪೃಷ್ಟಾ ಪ್ರೀತಿಯುಕ್ತೇನ ತೇನ ಶುಶ್ರೂಷಣಾಚೋತ್ತಮ ಬುದ್ಧಿಯುಕ್ತಂ ತಾರ್ಕ್ಷ್ಯಂ ವಿಪ್ರಂ ಧರ್ಮಯುಕ್ತಂ ಹಿತಂಚ ಸರಸ್ವತಿ ವಾಕ್ಯಮಿದಂಬ ಭಾಷೆ. ಏನು ಪ್ರಶ್ನೆಗಳನ್ನು ಕೇಳಿದ ತಾರ್ಕ್ಷ್ಯ, ಆ ಕೇಳುವ ಧಾಟಿಯೊಳಗೆ ಕೊಂಕು ಇರಲಿಲ್ಲ, ಅಹಂಕಾರವಿರಲಿಲ್ಲ, ಪ್ರಾಮಾಣಿಕತೆ ಇತ್ತು, ಪ್ರೀತಿ ಇತ್ತು. ಆದ್ದರಿಂದಾಗಿ ಉತ್ತಮ ಬುದ್ಧಿವಂತಿಕೆಯಿಂದ ಯುಕ್ತವಾಗಿತ್ತು. ಆದ್ದರಿಂದಾಗಿ ಧರ್ಮಯುಕ್ತವಾದ ಹಿತವಾದ ಮಾತುಗಳನ್ನು ಸರಸ್ವತಿ ದೇವಿ ಉತ್ತರ ರೂಪದಲ್ಲಿ ಹೇಳ್ತಾಳೆ. ಅಂದರೆ ಕೇಳುವವನ ಪ್ರಶ್ನೆ ಹೇಗಿರ್ತದೆ, ಉತ್ತರ ಹಾಗೆ ಸಿಕ್ಕು ಬರ್ತದೆ. ಕೇಳುವವನು ಸೊಕ್ಕಿನಿಂದ ಕೇಳಿದರೆ ಉತ್ತರವು ಅದಕ್ಕೆ ಅನುಗುಣವಾಗಿ ಸಿಗತ್ತೆ. ಆದ್ದರಿಂದಾಗಿ ಪ್ರಶ್ನೆಯನ್ನು ಕೇಳುವಾಗ ಬಹಳ ಸೂಕ್ಷ್ಮತೆ ಒಳಗೆ ಇರಬೇಕು ಎನ್ನುವುದನ್ನು ಈ ಪ್ರಸಂಗದಲ್ಲಿ ತಿಳಿಸ್ತಾರೆ. ಯೋ ಬ್ರಹ್ಮ ಜಾನಾತಿ ಯಥೋಪದೇಶಂ ಸ್ವಾಧ್ಯಾಯ ನಿತ್ಯ ಶುಚಿರಪ್ರಮತ್ತಃ ಸವೈ ಪುರೋ ದೇವಲೋಕಸ್ಯ ಗಂತ ಸಹ ಮರೈ ಪ್ರಾಪ್ನುಯಾತ್ ಪ್ರೀತಿಯೋಗಂ. ನೋಡ, ಮನುಷ್ಯ ತಾನು ವೀರಜನಾಗಿ ಪಾಪರಹಿತನಾಗಿ ದೇವಲೋಕಕ್ಕೆ ಯಾರು ಹೋಗ್ತಾರೆ ಅಂದರೆ ಯಹ ಬ್ರಹ್ಮ ಜಾನಾತಿ ಯಥೋಪದೇಶಂ ಬ್ರಹ್ಮ ಜಾನಾತಿ. ಗುರುಗಳು ಯಾವ ನಿಟ್ಟಿನೊಳಗೆ ಉಪದೇಶವನ್ನು ಮಾಡಿದ್ದಾರೆ, ಸ್ವರೂಪೋದ್ಧಾರಕ ಗುರುಗಳು ಯಾವ ರೀತಿಯಾದ ಭಗವಂತನನ್ನು, ಎಷ್ಟೆಲ್ಲ ಗುಣಗಳಿಂದ ಯುಕ್ತನಾದ ಭಗವಂತನನ್ನು ಧ್ಯಾನ ಮಾಡಬೇಕು ಎನ್ನುವುದನ್ನು ನನ್ನ ಯೋಗ್ಯತೆಯನ್ನು ಅರಿತು ನಾನು ಮುಂದೆ ಪಡೆಯಬಹುದಾದ ಫಲವನ್ನು ಅನುಸರಿಸಿ ನನಗೇನು ಭಗವಂತನನ್ನು ಉಪದೇಶ ಮಾಡಿದ್ದಾರಲ್ಲ, ಆ ಬ್ರಹ್ಮ ಭಗವಂತನನ್ನು ಎಷ್ಟು ಚೆನ್ನಾಗಿ ತಿಳಿದುಕೊಳ್ಳುತ್ತಾನೆಯೋ ಅವ. ಸ್ವಾಧ್ಯಾಯ ನಿತ್ಯ, ನಿತ್ಯದೊಳಗೂ ಕೂಡ ಸ್ವಾಧ್ಯಾಯ ಅಧ್ಯಯನ ತತ್ಪರನಾಗಿರುವವನು ಯಾರೋ ಅವನು. ಶುಚಿಹಿ, ಪ್ರತಿ ಕ್ಷಣದೊಳಗೂ ಶುದ್ಧನಾಗಿ ಇದ್ದವನು, ಮೈಲಿಗೆ ಯಾಗದಿರುವವನು, ಶುದ್ಧವಾದ ದೇಹ, ಇಂದ್ರಿಯ, ಮನಸ್ಸು ಇವುಗಳಿಂದ ಶುದ್ಧತೆಯನ್ನು ಕಾಪಾಡಿಕೊಂಡವನು ಯಾರೋ ಅವನು. ಅಪ್ರಮತ್ತ, ಮಾಡಬೇಕಾದ ಕರ್ಮಗಳಲ್ಲಿ ಪ್ರಮಾದಿಯಾಗದಿರುವವನು, ಮರೆಯದೆ ತಪ್ಪು ಮಾಡದೆ ಸರಿಯಾದ ಮಾಡಬೇಕಾದ ಕರ್ಮಗಳನ್ನು ಮಾಡುವವನು ಯಾರೋ ಅವನು.
ಸವೈ ಪುರೋ ದೇವಲೋಕಸ್ಯ ಗಂತ, ಶ್ರೇಷ್ಠವಾಗಿರ್ತಕ್ಕಂತಹ ದೇವಲೋಕವನ್ನು ತಾನು ಹೊಂದುತ್ತಾನೆ, ದೇವತೆಗಳ ಜೊತೆಗೆ ಆನಂದವನ್ನು ಅನುಭವಿಸ್ತಾನೆ. ಅಂದರೆ ಒಂದು ಬ್ರಹ್ಮ ವೇದವನ್ನು, ವೇದ ಪ್ರತಿಪಾದ್ಯನಾದ ಅಂತರ್ಯಾಮಿ ನಾರಾಯಣನನ್ನು ಗುರುಗಳ ಉಪದಿಷ್ಟ ಮಾರ್ಗದಲ್ಲಿ ತಿಳಿದವನಾಗಿರಬೇಕು, ಇದು ಮೊದಲನೇದ್ದು. ಸ್ವಾಧ್ಯಾಯ ಅಧ್ಯಯನ ತತ್ಪರನಾಗಿರಬೇಕು, ಎರಡನೇದ್ದು. ಶುಚಿ ಶುದ್ಧನಾಗಿರಬೇಕು, ದೇಹೇಂದ್ರಿಯ ಮನಸ್ಸುಗಳಿಂದ ಅಪ್ರಮತ್ತ ತಪ್ಪು ಮಾಡುವವನಾಗಿರಬಾರದು. ಇಂತಹ ಯಾವ ವ್ಯಕ್ತಿ ಇದ್ದಾನೆ ಅವನು ದೇವಲೋಕದಲ್ಲಿ ಪ್ರಭ್ರಾಜಮಾನನಾಗ್ತಾನೆ, ರಾರಾಜಮಾನನಾಗ್ತಾನೆ. ಅವನಲ್ಲಿ ವಿರಜ, ರಜ ಅಂದ್ರೆ ದೋಷ, ದೋಷಗಳು ಯಾವುದೂ ಇರುವುದಿಲ್ಲ, ತನ್ನಿಮಿತ್ತಕವಾದ ಪಾಪಗಳೂ ಇರುವುದಿಲ್ಲ. ಪಾಪಗಳನ್ನು ಪರಿಹಾರವನ್ನು ಮಾಡಿಕೊಂಡವನಾಗಿ ಮೋಕ್ಷದೊಳಗೆ ಆನಂದವನ್ನು ಅನುಭವಿಸ್ತಾನೆ. ತಾರ್ಕ್ಷ ಅರ್ಥ ಆಯ್ತಾ ಅಂತ ಕೇಳಿದ. ಅಷ್ಟೇ ಅಲ್ಲ, ಮುಂದೆ ಹೇಳ್ತಾಳೆ, ಧೇನುಂ ದತ್ವಾ ಪರಂ ಲೋಕಂ ಗೋಪ್ರದಾಸ್ತ್ವಾಪ್ನುವಂತಿ ದತ್ವಾ ನಡ್ವಾಹಂ ಸೂರ್ಯಲೋಕಂ ವ್ರಜಂತಿ ವಾಸೋ ದತ್ವಾ ಚಾಂದ್ರಮಸಂತು ಲೋಕಂ ದತ್ವಾ ಹಿರಣ್ಯಂ ಅಮರತ್ವಮೇತಿ. ಮೋಕ್ಷ ಹೇಗೆ ಆಗತ್ತೆ ಅನ್ನೋದನ್ನು ಹೇಳಿದರು. ನನಗೆ ಮೋಕ್ಷ ಬೇಡ, ಸ್ವರ್ಗಾದಿ ಲೋಕಗಳಾಗಬೇಕಲ್ಲ, ಅದಕ್ಕೂ ಹೇಳ್ತಾರೆ. ಗೋಪ್ರದಾಹ, ಆಕಳನ್ನು ಯಾರು ದಾನವನ್ನು ಮಾಡ್ತಾರೋ ಅವರು ಮೇಲಿನ ಲೋಕಗಳನ್ನು ಹೊಂದುತ್ತಾರೆ. ಎತ್ತನ್ನು ಯಾರು ದಾನವಾಗಿ ಕೊಡ್ತಾನೆಯೋ ಅವನು ಸೂರ್ಯಲೋಕವನ್ನು ಹೊಂದುತ್ತಾನೆ. ವಾಸೋದತ್ವ, ಬಟ್ಟೆಯನ್ನು ಯಾರು ದಾನವಾಗಿ ಕೊಡ್ತಾರೆ ಅವರು ಚಂದ್ರಲೋಕವನ್ನು ಹೊಂದುತ್ತಾರೆ. ಹಿರಣ್ಯಂ, ಬಂಗಾರವನ್ನು ಯಾರು ದಾನವಾಗಿ ಕೊಡ್ತಾರೆಯೋ ಅವನು ಅಮರತ್ವವನ್ನು ಹೊಂದುತ್ತಾನೆ. ಆದ್ದರಿಂದಾಗಿ ಗೋದಾನ, ಬಟ್ಟೆದಾನ, ವಸ್ತ್ರದಾನ, ಹಿರಣ್ಯದಾನವೇನಿದೆ ಬಹಳ ದಾನಗಳಲ್ಲಿ ಶ್ರೇಷ್ಠವಾಗಿರ್ತಕ್ಕಂತಹ ದಾನಗಳು. ಅಂತೆಯೇ ನಮ್ಮ ರೂಢಿಯಲ್ಲಿ ಬಂದಿರುವಂತಹದ್ದು ಗೋದಾನ, ವಸ್ತ್ರದಾನ ಹಾಗೂ ಹಿರಣ್ಯದಾನ. ಇವತ್ತು ಹಿರಣ್ಯ ತುಟ್ಟಿಯಾಗಿದೆ. ಗೋ ದಾನ ಮಾಡಲಿಕ್ಕೆ ಸಾಕುವವರು ಇಲ್ಲ, ಕೊಡುವುದು ಕಷ್ಟವಾಗಿದೆ. ಇನ್ನು ಕೊಡುವಂತಹದ್ದು ವಸ್ತ್ರ. ಆ ವಸ್ತ್ರದಾನ ಸುಲಭದಲ್ಲಿ ಮಾಡುವ ದಾನ, ಅದನ್ನೂ ಕೂಡ ನಮಗೆ ಬಳಕೆಯಾಗದಿರುವ ವಸ್ತ್ರವನ್ನು ನಾವು ಇನ್ನೊಬ್ಬರಿಗೆ ದಾನವಾಗಿ ಕೊಡ್ತೇವೆ. ಎಲ್ಲಿಂದ ಹಿತವಾಗಬೇಕು? ಹಾಗಲ್ಲ, ಹಿತವಾಗಬೇಕು, ಉತ್ತಮವಾದ ಲೋಕಗಳಾಗಬೇಕು ಅಂದರೆ ಉತ್ತಮ ಗುಣಮಟ್ಟದಲ್ಲಿ ಈ ಮೂರನ್ನು ದಾನವಾಗಿ ಕೊಡಬೇಕು. ಇದರ ವಿವರಣೆಯನ್ನೇ ಕೊಡ್ತಾರೆ. ಧೇನುಂ ದತ್ವಾ ಸುಪ್ರಭಾಂ ಸಾಧು ದೋಹಾಂ ಕಲ್ಯಾಣವತ್ಸಾಮ ಪಲಾಯಿನಿಂಚ ಯಾವಂತಿ ರೋಮಾಣಿ ಭವಂತ್ಯ ತಸ್ಯಾಹ ತಾವದ್ವರ್ಷಾಣ್ಯಾಸತೆ ದೇವಲೋಕೆ. ಅಲ್ಲ, ಗೋದಾನ ಮಾಡಿದವನಿಗೆ ಹೇಗೆ ಪುಣ್ಯ, ಎಷ್ಟು ದಿನ ಇರ್ತಾನೆ ಅಂತ ಹೇಳಿದಾಗ, ಸುಪ್ರಭಾಂ ಒಳ್ಳೆ ಶುಭ್ರವಾದ, ಸಾಧು ದೋಹಾಂ ಚೆನ್ನಾಗಿ ಸುಲಭ ರೀತಿಯಿಂದ ಹಾಲನ್ನು ಕರೆಯುವ, ಧೇನುಂ ದತ್ವಾ ಸುಪ್ರಭಾಂ ಸಾಧು ದೋಹಾಂ ಕಲ್ಯಾಣವತ್ಸಾಂ ಅಪಲಾಯಿನಿಂಚ ಯಾವಂತಿ ರೋಮಾಣಿ ಭವಂತಿ ತಸ್ಯಾಹ ತಾವದ್ವರ್ಷಾಣ್ಯಾಸತೆ ದೇವಲೋಕೆ.
ಸುಪ್ರಭಾಂ ಅತ್ಯಂತ ಶೋಭಾಯಮಾನವಾದ, ಸಾಧುದೋಹಾಂ ಸುಲಭ ರೀತಿಯಿಂದ ಹಾಲನ್ನು ಕರೆಯುವ, ಕಲ್ಯಾಣವತ್ಸಾಂ ಸುಂದರವಾದ ಕೂಸಿನಿಂದ ಕೂಡಿದ, ಅಪಲಾಯಿನಿ ಓಡಿ ಹೋಗದೆ ಇರುವ ಆಕಳನ್ನು ಯಾರು ದಾನವಾಗಿ ಕೊಡ್ತಾರೋ ಆ ಆಕಳಿಗೆ ಯಾವಂತಿ ರೋಮಾಣಿ ಎಷ್ಟು ರೋಮಗಳಿರ್ತದೆ ಅಷ್ಟು ವರ್ಷಗಳವರೆಗೆ ದೇವಲೋಕದೊಳಗೆ ವೈಭವದಿಂದ ಜೀವನವನ್ನು ಮಾಡ್ತಾನೆ. ಎಂಥ ವೈಭವ ಇದೆ ಗೋದಾನಕ್ಕೆ. ಅನಡ್ವಾಹಂ ಸುವ್ರತಂ ಯೋ ದದಾತಿ ಹಲಸ್ಯ ಓಢಾರಮನಂತ ವೀರ್ಯಂ ದುರಂಧರಂ ಬಲವಂತಂ ಯುವಾನಂ ಪ್ರಾಪ್ನೋತಿ ಲೋಕಾನ್ ದಶಧೇನುದಸ್ಯ. ಇನ್ನು ಹಲಸ್ಯ ಓಢಾರಮನಂತ ವೀರ್ಯಂ, ಕೃಷಿ ಭೂಮಿಗೆ ಯೋಗ್ಯವಾದ ಹಲವನ್ನು ಧಾರಣೆಯನ್ನು ಮಾಡುವಂತಹ ಧುರಂಧರಂ ಬಲಾಢ್ಯವಾದ, ಬಲವಂತಂ ಯುವಾನಂ ಯುವಕವಾದ ಅಂದರೆ ಸಣ್ಣದಾದ ಎತ್ತನ್ನು ಯಾರು ದಾನವಾಗಿ ಕೊಡ್ತಾರೆಯೋ ಅವನು 10 ಆಕಳುಗಳನ್ನು ದಾನ ಮಾಡಿದರೆ ಏನು ಫಲವನ್ನು ಅನುಭವಿಸ್ತಾನೋ ಅಷ್ಟು ವೈಭವದ ಫಲವನ್ನು ತಾನು ಅನುಭವಿಸ್ತಾನೆ. 10 ಪಟ್ಟು ಹೆಚ್ಚಾದ ಫಲವನ್ನು ತಾನು ಅನುಭವಿಸ್ತಾನೆ. ದದಾತಿ ಯೋ ವೈ ಕಪಿಲಾಂ ಸಚೇಲಾಂ ಕಾಂಸ್ಯೋಪದೋಹಾಂ ದ್ರವಿಣೈರುತ್ತರೀಯೈಃ ತೈಸ್ತೈರ್ಗುಣೈಃ ಕಾಮದುಹಾರ್ಥ ಭೂತ್ವ ನರಂ ಪ್ರದಾತಾರಮುಪೈತಿ ನಾಕೈಃ. ಯಾರು ಕರುವಿನಿಂದ ಸಹಿತವಾದ ಕಪಿಲಾ ಗೋವನ್ನು ಸಚೈಲಾಂ ಮೇಲೆ ವಸ್ತ್ರವನ್ನು ಹಾಕಿ ಕಾಂಸ್ಯ ಪಾತ್ರೆಯನ್ನು ಸಹಿತವಾದ ಆಕಳನ್ನು ಯಾರು ದಾನವಾಗಿ ಕೊಡ್ತಾರೆಯೋ ಅವನು ನೇರವಾಗಿ ಅಂದರೆ ಎತ್ತು ದಾನ ಮಾಡಿದ್ದಕ್ಕಿಂತಲೂ 100 ಪಟ್ಟು ಹೆಚ್ಚಿನ ಫಲವನ್ನು ಅನುಭವಿಸುವವನಾಗಿ ಸ್ವರ್ಗಲೋಕದಲ್ಲಿ ಇರ್ತಾನೆ. ಯಾವಂತಿ ರೋಮಾಣಿ ಭವಂತಿ ಧೇನ್ವಾಸ್ತಾವತ್ ಫಲಂ ಲಭತೆ ಗೋಪ್ರದಾನೆ ಪುತ್ರಾಂಶ್ಚ ಪೌತ್ರಾಂಶ್ಚ ಕುಲಂಚ ಸರ್ವಂ ಆಸಪ್ತಮಂ ತಾರಯತೆ ಪರತ್ರ. ಕಪಿಲಾ ಗೋದಾನವನ್ನು ಮಾಡುವುದರಿಂದ ಕಪಿಲಾ ಗೋವಿಗೆ ಇರುವ ರೋಮಗಳು, ಆ ರೋಮಕ್ಕೆ 10 ಪಟ್ಟು ಹೆಚ್ಚಿನ ಸ್ವರ್ಗಾದಿ ಸುಖವಿದೆ. ಪುತ್ರರು ಪೌತ್ರರು ಕುಲ ಇವೆಲ್ಲವೂ ಕೂಡ ಆಸಪ್ತಮಾಂ ತಾರಯತೆ ಪರತ್ರ, ಪುತ್ರ ಪೌತ್ರ ಸಮೃದ್ಧಿಯಾಗತ್ತೆ. ಜೊತೆಗೆ ಹಿಂದಿನ ಮುಂದಿನ 7 ತಲೆಮಾರುಗಳನ್ನು ಉದ್ಧಾರವನ್ನು ಮಾಡುವಂತಹ ದಿವ್ಯವಾದ ಸಾಮರ್ಥ್ಯವಿದೆ. ಹೇ ತಾರ್ಕ್ಷ್ಯ, ಅಂದರೆ ಗೋದಾನ ಮಾಡಿದ್ದಕ್ಕೆ ಫಲ, ಎತ್ತು ದಾನ ಮಾಡಿದ್ದಕ್ಕೆ ಫಲ, ಕಪಿಲ ಗೋದಾನ ಮಾಡಿದ್ದಕ್ಕೆ ದುಪ್ಪಟ್ಟಾಗಿರ್ತಕ್ಕಂಥ ಫಲವನ್ನು ಈ ಪ್ರಸಂಗದಲ್ಲಿ ತಿಳಿಸಿಕೊಡ್ತಾರೆ. ಯೋ ಬ್ರಾಹ್ಮದೇಯಾಂ ತು ದದಾತಿ ಕನ್ಯಾಂ ಭೂಮಿ ಪ್ರದಾನಂಚ ಕರೋತಿ ವಿಪ್ರೇ ದದಾತಿ ದಾನಂ ವಿಧಿನಾ ಚ ಯಶ್ಚ ಸ್ವಲೋಕಮಾಪ್ನೋತಿ ಪುರಂದರಸ್ಯ. ಬ್ರಾಹ್ಮಣನಿಗೆ ಯಾರು ಕನ್ಯಾದಾನವನ್ನು ಮಾಡ್ತಾರೆಯೋ, ಯೋಗ್ಯನಾದ ಶ್ರೇಷ್ಠನಾದ ಬ್ರಾಹ್ಮಣನಿಗೆ ಭೂದಾನವನ್ನು ಯಾರು ಮಾಡ್ತಾರೆಯೋ ಅವನು ಪುರಂದರ ಲೋಕ, ಇಂದ್ರನ ಲೋಕವನ್ನೇ ಹೊಂದುತ್ತಾನೆ. ಆದ್ದರಿಂದಾಗಿ ಕನ್ಯಾದಾನ ಹಾಗೂ ಭೂದಾನಗಳಿಗೆ ಅಷ್ಟು ಪ್ರಾಶಸ್ತ್ಯವಿದೆ. ಯಸ್ಸಪ್ತ ವರ್ಷಾಣಿ ಜುಹೋತಿ ತಾರ್ಕ್ಷ ಹವ್ಯಂ ತ್ವಗ್ನೋ ನಿಯತ ಸಾಧುಶೀಲಃ ಸಪ್ತವಾರಾನ್ ಸಪ್ತಪೂರ್ವಾನ್ ಪುನಾತಿ ಪಿತಾಮಹಾನಾತ್ಮನ ಕರ್ಮಭಿಸ್ವೈಃ. ಇಷ್ಟು ದಾನದ ಬಗ್ಗೆ ಹೇಳಿ, ಇನ್ನು ಅಗ್ನಿಯನ್ನು ಯಾರು 7 ವರ್ಷಗಳವರೆಗೆ ನಿರಂತರವಾಗಿ ನಿಯತಃ ನಿಯಮವನ್ನು ಪಡೆದವನಾಗಿ ಹೊಂದಿದವನಾಗಿ ಯಾಗವನ್ನು ಮಾಡ್ತಾನೆಯೋ ಅವನು 7 ತಲೆಮಾರು ಮುಂದಿನ 7 ತಲೆಮಾರು ಹಿಂದಿನ ಎಲ್ಲ ಲೋಕಗಳನ್ನು ಕೂಡ ಉದ್ಧಾರವನ್ನು ಮಾಡ್ತಾನೆ. ತಾರ್ಕ್ಷ ಉವಾಚ. ಇಷ್ಟು ಕೇಳಿದಾಗ ತಾರ್ಕ್ಷ ಕೇಳ್ತಾನೆ, ಏನು ಅಂತಂದ್ರೆ, ಕಿಮಗ್ನಿಹೋತ್ರಸ್ಯ ವ್ರತಂ ಪುರಾಣಂ ಆಚಕ್ಷ್ವ ಮೇ ಪೃಚ್ಛತಶ್ಚಾರುರೂಪೇ ತ್ವಯಾ ನಿಶಿಷ್ಟೋಹಮಿಹಾದ್ಯ ವಿದ್ಯಾಂ ಯದಗ್ನಿಹೋತ್ರಸ್ಯ ವ್ರತಂ ಪುರಾಣಂ ನ ಚಾಶುಚಿರ್ನಾಪ್ಯ ನಿರ್ಣಿಕ್ತ ಪಾಣಿಃ. ಆಗ ಸರಸ್ವತಿ ದೇವಿ ಬಹಳ ಸುಂದರವಾಗಿ ಹೇಳ್ತಾಳೆ, ನ ಚಾಶುಚಿಹಿ, ಅಗ್ನಿಹೋತ್ರವನ್ನು 7 ವರ್ಷಗಳ ಕಾಲ ಇಟ್ಟುಕೊಂಡಾಗ ಅಥವಾ ಅಗ್ನಿಹೋತ್ರವನ್ನು ಧಾರಣೆಯನ್ನು ಮಾಡಿದಾಗ ಅಶುಚಿಹಿನ, ಅವನು ಅಶುಚಿ ಆಗಬಾರದು. ನಾಪ್ಯ ಅನಿರ್ಣಿಕ್ತ ಪಾಣಿ, ಕೈ ತೊಳೆದುಕೊಳ್ಳದೆ ಯಾಗವನ್ನು ಮಾಡಬಾರದು. ನಾ ಬ್ರಹ್ಮವಿತ, ಬ್ರಹ್ಮಜ್ಞಾನವಿಲ್ಲದೆ ಯಾಗವನ್ನು ಮಾಡಬಾರದು. ನಜುಹಾತ್ ನ ಅವಿಪಶ್ಚಿತ, ಅಜ್ಞಾನಿಯಾಗಿ ಯಾಗವನ್ನು ಮಾಡಬಾರದು. ಹೀಗೆ ಯಾರು ಶುದ್ಧವಾಗಿ ಇದ್ದು ಯಾಗವನ್ನು ಮಾಡ್ತಾನೆಯೋ ಅವನಿಗೆ ಸ್ವರ್ಗಾದಿ ಪುರುಷಾರ್ಥಗಳು ದಿವ್ಯವಾಗಿ ಸಿಕ್ಕು ಬರ್ತದೆ. ನಾಶ್ರೋತ್ರಿಯಂ ದೇವ ಹವ್ಯೇ ನಿಯುಂಜಾನ್ ಮೋಘಂ ಪುರಾ ಸಿಂಚತಿ ತಾದೃಶೋ ಹಿ ಅಪೂರ್ಣಮಶ್ರೋತ್ರಿಯ ಮಾಹತಾರ್ಕ್ಷ ನವೈತಾದೃಗ್ಜುಹುಯಾದ್ ಅಗ್ನಿಹೋತ್ರಂ. ನಾಶ್ರೋತ್ರಿಯಂ, ಶಾಸ್ತ್ರಾಸ್ತ್ರಗಳನ್ನು ತಿಳಿಯದೆ ಯಾಗದಲ್ಲಿ ಯಾರು ರತನಾಗ್ತಾನೆಯೋ ಅವನು ಅಪೂರ್ಣ ಶ್ರೋತ್ರಿಯ, ಅವನು ಪರಿಪೂರ್ಣವಾದ ಯಾಗವನ್ನು ಮಾಡುವುದಕ್ಕೆ ಅವನು ಅರ್ಹತೆಯನ್ನೇ ಪಡೆಯುವುದಿಲ್ಲ ಅಂತ ಇತ್ಯಾದಿಯಾಗಿ ಹೇಳಿ ಅನೇಕ ಮಾತುಗಳನ್ನು ಹೇಳಿ ಸರಸ್ವತಿ ಕೊನೆಗೆ ಒಂದು ಮಾತನ್ನು ಹೇಳ್ತಾಳೆ. ಯಾರಿಗೆ ಮೋಕ್ಷ ಬೇಕಾಗಿದೆ, ತಂ ವೈ ಪರಂ ವೇದ ವಿದ ಪ್ರಪನ್ನಾಹ ಪರಂಪರೇಭ್ಯ ಪ್ರತಿತಂ ಪುರಾಣಂ ಸ್ವಾಧ್ಯಾಯ ದಾನವ್ರತ ಪುಣ್ಯ ಯೋಗೈಃ ತಪೋಧನಾ ವೀತ ಶೋಕಾ ವಿಮುಕ್ತಾಃ. ಯಾರು ಸ್ವಾಧ್ಯಾಯ, ದಾನ, ವ್ರತ ಮುಂತಾದ ಪುಣ್ಯ ಯೋಗಗಳಿಂದ ಯುಕ್ತರಾಗಿ ತಪೋಧನ, ತಪಸ್ಸೇ ಧನವಾಗಿ ಪಡೆದವರು ಯಾರಿದ್ದಾರೆಯೋ ಅವರು ವೀತಶೋಕಾಹ, ಎಲ್ಲ ದುಃಖಗಳನ್ನು ಕಳೆದುಕೊಂಡು ವಿಮುಕ್ತಾಹ, ಸಂಸಾರಿಕ ಬಂಧನಗಳಿಂದ ಮುಕ್ತರಾಗಿ ಮೋಕ್ಷಾದಿಗಳನ್ನೇ ಪಡೆಯುತ್ತಾರೆ. ಅಂದರೆ ಮೋಕ್ಷವನ್ನು ಪಡೆಯಬೇಕಾದರೆ ಮೂಲಭೂತವಾಗಿರ್ತಕ್ಕಂಥ ಧರ್ಮ ಸ್ವಾಧ್ಯಾಯ, ಅದಾದ ಮೇಲೆ ದಾನ, ನಾನಾ ವಿಧವಾದ ವ್ರತಗಳು, ಪುಣ್ಯವನ್ನು ಸಂಪಾದನೆಯನ್ನು ಮಾಡುವ ನಿಯಮನಗಳು, ತಪೋಧನ, ಅವರಿಗೆ ತಪಸ್ಸೇ ಧನವಾಗಿರಬೇಕು, ಬೇರೆ ಯಾವ ಧನದ ಅಪೇಕ್ಷೆ ಇಲ್ಲ. ತಪಸ್ಸು ಮಾಡ್ತೇನೆ, ಅದರಿಂದ ಬೇಕಾದ ಸಂಪಾದನೆಯನ್ನು ಮಾಡಿಕೊಳ್ತೇನೆ ಅನ್ನೋ ತಪಸ್ಸಿನಲ್ಲಿ ಅಭಿರತ ಉಳ್ಳವರು ಯಾರೋ ಅವರು ವೀತಶೋಕಾಹ ವಿಮುಕ್ತಾಹ, ಎಲ್ಲ ಶೋಕಗಳನ್ನು ಕಳೆದುಕೊಂಡವರಾಗಿ ಮೋಕ್ಷಾದಿಗಳನ್ನು ಹೊಂದುತ್ತಾರೆ.
ತಸ್ಯಾಥ ಮಧ್ಯೆ ವೇತಸ ಪುಣ್ಯಗಂಧಃ ಸಹಸ್ರಶಾಖೋ ವಿಪುಲೋ ವಿಭಾತಿ ತಸ್ಯ ಮೂಲಾತ್ ಸರಿತ ಪ್ರಸ್ರುವಂತಿ ಮಧೂದಕ ಪ್ರಸ್ರವಣಾಸ್ಸು ಪುಣ್ಯಾಃ ಶಾಖಂ ಶಾಖಾಂ ಮಹಾನದ್ಯಃ ಸಂಯಾತಿ ಸಿಕತಾಶಯಾಃ ಧಾನಾಪೂಪಾ ಮಾಂಸಶಾಖಾ ಸದಾ ಪಾಯಸ ಕರ್ದಮಾಃ. ಹೇಗೆ ಸಣ್ಣ ಸಣ್ಣ ನದಿಗಳೆಲ್ಲ ಸೇರಿ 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 ಮಹಾನದಿಯಾಗತ್ತೆ, ಸಣ್ಣ ಸಣ್ಣ ಟೊಂಗೆಗಳೆಲ್ಲ ಸೇರಿ ದೊಡ್ಡದಾಗಿರ್ತಕ್ಕಂಥ ವೃಕ್ಷವಾಗತ್ತೆ. ಹಾಗೆ ಸಣ್ಣ ಸಣ್ಣ ಸಾಧನೆಗಳನ್ನೆಲ್ಲವನ್ನು ಸೇರಿಸಿಕೊಂಡು ಉತ್ಕೃಷ್ಟ ಸಾಧಕನಾಗುತ್ತಾನೆ, ಅವನು ಮೋಕ್ಷವನ್ನು ಹೊಂದುತ್ತಾನೆ. ಮೋಕ್ಷವನ್ನು ಹೊಂದಿದಾಗ ಇಂದ್ರನಿಂದ ಮರುತ್ತರಿಂದ ಸಹಿತರಾಗಿರ್ತಕ್ಕಂಥ ಎಲ್ಲ ದೇವತೆಗಳು ಅವನಿಗೆ ಕೈ ಹಿಡಿದು ಸ್ವರ್ಗದಲ್ಲಿ ಸ್ವಾಗತವನ್ನು ಮಾಡ್ತಾರೆ, ಮೋಕ್ಷಕ್ಕೆ ಕೊಟ್ಟು ಕಳಿಸ್ತಾರೆ. ಆದ್ದರಿಂದಾಗಿ ಈ ರೀತಿಯಾದ ಸಾಧನೆಯನ್ನು ಯಾರು ಮಾಡಿಕೊಳ್ಳುತ್ತಾರೆಯೋ, ಗೋದಾನ, ಉಳಿದ ನಾನಾ ತರಹದ ದಾನಗಳು, ಸ್ವಾಧ್ಯಾಯ ಅಧ್ಯಯನ, ನಿರಂತರ ಅಗ್ನಿಹೋತ್ರ, ವರ್ಷಕ್ಕೆ ಒಮ್ಮೆಯಾದರೂ ಮನೆಯೊಳಗೆ ಅಗ್ನಿಪೂಜೆ, ಅಗ್ನಿ ಆರಾಧನೆಗಳನ್ನು ಮಾಡ್ತಾ ದೇಹ ಇಂದ್ರಿಯ ಮನಸ್ಸುಗಳನ್ನು ಶುಚಿಯಾಗಿ ಇಟ್ಟುಕೊಂಡು ಯಾರು ಸಾಧನೆಯನ್ನು ಮಾಡ್ತಾನೆಯೋ ಅವನಿಗೆ ಉತ್ತಮ ಉತ್ತರ ಫಲವಿದೆ ತಾರ್ಕ್ಷ್ಯ ಎಂಬುದಾಗಿ ಸ್ವಯಂ ಮೋಕ್ಷವನ್ನು ಕೊಡುವ ಅಭಿಮಾನಿ ವಿದ್ಯೆಯನ್ನು ಕೊಡುವ ವಿದ್ಯೆಗೆ ಅಭಿಮಾನಿ ದೇವತೆಯಾದ ಸರಸ್ವತಿ ದೇವಿ ತಾರ್ಕ್ಷನಿಗೆ ತಿಳಿಸಿಕೊಡ್ತಾಳೆ ಎಂಬುದಾಗಿ ತಿಳಿಸಿಕೊಡ್ತಾಳೆ ಎನ್ನುವುದರಿಂದಲೇ ನಮಗೆ ಅರ್ಥವಾಗುತ್ತೆ ಈ ಸಾಧನೆಗಳು ಇದು ಮೋಕ್ಷಕ್ಕೆ ಉಪಯುಕ್ತವಾಗಿರ್ತಕ್ಕಂಥ ಸಾಧನೆಗಳು ಎಂಬುದಾಗಿ ಭಾವಿಸ್ತಾ ಇವತ್ತಿನ ಈ ನಾಲ್ಕು ಮಾತುಗಳನ್ನು ಮುಕ್ತಾಯ ಮಾಡ್ತಾಣ. ಶ್ರೀಕೃಷ್ಣಾರ್ಪಣಮಸ್ತು. ಯಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತ ಪ್ರಿಯತಾಂ ಪ್ರೀತಯೇವಾಲಂ ವಿಷ್ಣುರ್ಮೇ ಪರಮಸ್ಸಹರತ ಅನೇನ ಭಾವಿ ಯತ್ಪುಣ್ಯಂ ತದಾಪ್ನೋತು ಗುರುರ್ನಮ. ಶ್ರೀಕೃಷ್ಣಾರ್ಪಣಮಸ್ತು.